ಈ prajakiya ಅಭಿಷೇಕ್ ಮಾಡುವ ವಂದನೆಗಳು. ಈ ಕಾರ್ಮಿಕ ನಿಮ್ಮ ಮನೆ ಬಾಗಿಲಿಗೆ ಬಂದು ಕೈ ಮುಗಿದು ಮತ ಬದಲಾವಣೆ, ಮತ ಚಲಾಯಿಸಿ ಎಂದು ಬೇಡಲ್ಲ. ದಯವಿಟ್ಟು ಬೊಂಬೆನಾಡಿನ ಜನತೆ ಬದಲಾವಣೆಯಲ್ಲಿ ಫಸ್ಟ್ ಇರ್ತಾರೆ. ಮುಖ್ಯವಾಗಿ ಬದಲಾವಣೆ, ಆ ಬದಲಾವಣೆಗೋಸ್ಕರನೇ ಉತ್ತಮ ಪ್ರಜಾಕೀಯ ಪಕ್ಷ ಅಂದ ಕಾರ್ಮಿಕನಾಗಿ ನಿಂತಿದ್ದೀನಿ. ನಾನು ನಿಮ್ಮ ನಾಯಕನೂ ಅಲ್ಲ, ಸೇವಕನೂ ಅಲ್ಲ. ನಾನು ನೀವು ಕಟ್ಟೋ ಟ್ಯಾಕ್ಸ್, ನೀವು ಕಟ್ಟುತ್ತೀರಲ್ಲ ತೆರಿಗೆ ಹಣ, ಆ ತೆರಿಗೆ ಹಣದಲ್ಲಿ ಸಂಬಳ ಅಂತ ಕೊಡ್ತಾರೆ. 2.25 ಲಕ್ಷ ಇಂದ 2.5 ಲಕ್ಷ ತನಕ ಸಂಬಳ ಅಂತ ಕೊಡ್ತಾರೆ. ಆ ಸಂಬಳ ತಗೊಂಡು ಕೆಲಸ ಮಾಡ್ತೀನಿ ಅಂತ ಬಂದಿದ್ದೀನಿ. ನಾನು ಕೆಲಸ ಮಾಡದಿರುವಂತ ಟೈಮಲ್ಲಿ ನನ್ನ ಹಿಡಿದು ಪ್ರಶ್ನೆ ಮಾಡ್ಬೋದು ಅಂತ ಬಾಂಡ್ ಪೇಪರ್ ಮೇಲೆ ಸೈನ್ ಹಾಕಿ ಕೊಟ್ಟಿದ್ದೀನಿ. ಚನ್ನಪಟ್ಟಣ ಜನತೆ ಯಾರು ಬೇಕಾದ್ರೂ ಕೂಡ ಕೇಳಿದ್ರೆ ನಾನು ಅದನ್ನು ತೋರಿಸ್ಬಲ್ಲೆ, ತೋರಿಸ್ತೀನಿ. ಇದನ್ನ ಏನಕ್ಕೋಸ್ಕರ ಮಾಡಿಸಿದೀನಿ ಅಂತಂದ್ರೆ, ಕರ್ನಾಟಕದ ಏಕೈಕ ವ್ಯಕ್ತಿ ನಾನಾಗಕ್ಕಲ್ಲ, ಕರ್ನಾಟಕದ ಏಕೈಕ ಕ್ಷೇತ್ರ ಅದು ಬೊಂಬೆನಾಡಾಗಬೇಕು. ಬೊಂಬೆನಾಡ ಜನತೆ ಬದಲಾವಣೆ ಆಗ್ಬೇಕು. ಜನ ಬದಲಾವಣೆ ಆಗೋದು ಯಾವಾಗ? ಯಾವಾಗ ನಾವು ತೆರಿಗೆ ಹಣದಲ್ಲಿ ನಮಗೆ ಸಂಬಳ ಕೊಟ್ಟು ಕೆಲಸ ಮಾಡ್ತೀರಾ ಅಂತ ಗೊತ್ತಿದ್ರು ನೀವು ಬೇರೆ ಬೇರೆ ರಾಜಕೀಯ ಪಕ್ಷಗಳಿಗೆ ಬೆಂಬಲ ಕೊಡ್ತೀರೋ ಆ ಸ್ಥಿತಿಯಿಂದ ಹೀಗೆ ಆಗಿರುತ್ತೆ. ನಾನು ಕಾರ್ಮಿಕನಾಗಿ ಬಂದಿದ್ದೀನಿ, ನೀವು ಕಟ್ಟೋ ಟ್ಯಾಕ್ಸ್ ದುಡ್ಡಲ್ಲಿ ಸಂಬಳ ಕೆಲಸ ಮಾಡ್ತೀನಿ ಅಂತ ಬಂದಿದ್ದೀನಿ. ನಾನು ಯಾವುದೇ ರೀತಿ ಮತ ಭಿಕ್ಷೆ, ಮತ ಬೇಟೆ ಮಾಡ್ತಾ ಇಲ್ಲ.
ನೋಡಿ ಅಭಿಷೇಕ್, ಅರ್ಥ ಇಷ್ಟೇ, ಅವರು ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ಪಡೆದು ಕೆಲಸ ಮಾಡ್ತಾರೆ. ಆ ಒಂದು ವ್ಯಕ್ತಿನ ನಾವು ಕಾರ್ಮಿಕನಾಗಿ ಆಯ್ಕೆ ಮಾಡಿಕೊಂಡು ಸೊ ಅವ್ರಿಗೆ ನಾವು 5 ವರ್ಷನೂ ನಮ್ಮ ಕ್ಷೇತ್ರಕ್ಕೆ ದುಡ್ಡು ಎಷ್ಟು ಬಂದಿದೆ ಅಂತ ಕೇಳಿ, ಸೊ ಎಷ್ಟು ದುಡ್ಡು ಬಂದಿದೆ ಅಂತ ಕೇಳಿ ಮತ್ತೆ ಜವಾಬ್ದಾರಿಯಿಂದ ಕೆಲಸ ಮಾಡಿಸ್ಕೊಂಡಂಗಿದ್ರೆ ಮಾತ್ರ ನಾವೆಲ್ಲರನ್ನು ಪ್ರಜಾಕೀಯ ಅಭಿಷೇಕ್ ಕ್ರಮ ಸಂಖ್ಯೆ 3 ಆಟೋ ಗುರುತಿಗೆ ಓಟ್ ಹಾಕೊಂಡು ನಾವು ಜವಾಬ್ದಾರಿ ತಗೊಂಡು 5 ವರ್ಷನೂ ಅವ್ರ ಹತ್ರ ಕೆಲಸ ಮಾಡಿಸ್ಕೊಳ್ಳೋಣ. ಇಲ್ಲ ಸ್ವಾಮಿ, ನಾನು ಮತನ ದಾನ ಮಾಡ್ಬಿಟ್ಟು ಏನು ಮತದಾನ ದಾನ ಅಂತ ಇದೀರವರು ಅಂತಂದ್ರೆ ಸೊ ಇಷ್ಟೇ ವ್ಯತ್ಯಾಸ. ಹಲೋ, ಸೊ ಎಲ್ಲ ಚನ್ನಪಟ್ಟಣದ ಮತದಾರರಿಗೆ ನಮಸ್ಕಾರ. ಸೊ ನೋಡಿ, ಇವತ್ತು ಉತ್ತಮ ಪ್ರಜಾಕೀಯ ಪಕ್ಷ ಉತ್ತಮ prajakiya ಪಕ್ಷದಿಂದ ಅಭಿಷೇಕ್ prajakiya ಅವರು ಇವತ್ತು ನಿಮ್ ಮುಂದೆ ಬರ್ತಿದ್ದಾರೆ. ಅವರು ನಾಯಕರು ಅಲ್ಲ, ಸೇವಕರು ಅಲ್ಲ, ನಿಮ್ಮ ತೆರಿಗೆ ಹಣದಲ್ಲಿ ಸಂಬಳ ಪಡೆದು ಕೆಲಸ ಮಾಡುವಂತಹ ಕಾರ್ಮಿಕರು. ಸೊ ದಯವಿಟ್ಟು ಮತದಾರರೇ, ಚನ್ನಪಟ್ಟಣ ನಾಡಿನ ನಾಯಕರೇ, ನಾನು ಹೇಳೋದಿಷ್ಟೇನೆ, ದಯವಿಟ್ಟು ಮತದಾನ ಮಾಡಬೇಡಿ, ಮತ ಚಲಾವಣೆ ಮಾಡಿ. ಸೊ ಏನಪ್ಪ ವ್ಯತ್ಯಾಸ ಮತದಾನಕ್ಕೂ ಮತ ಚಲಾವಣೆಗೂ ಅಂತಂದ್ರೆ, ಸೊ ಇಷ್ಟೇ ವ್ಯತ್ಯಾಸ. ಮತನ ದಾನ ಮಾಡ್ಬಿಟ್ಟು, ದಾನ ಒಬ್ಬರಿಗೆ ದಾನ ಕೊಟ್ವಿ ಅಂತಂದ್ರೆ ಮತ್ತೆ ಅದು ಕೇಳೋ ಅಧಿಕಾರ ನಮ್ಗಿರಲ್ಲ, ಮತ್ತೆ ಅದು ದಾನ ಹಂಚ್ಕೊಳ್ಳಲ್ಲ. ಸೊ ಅದಕ್ಕೋಸ್ಕರ ನಾವು ದಯವಿಟ್ಟು ಮತನ ಚಲಾವಣೆ ಮಾಡೋಣ. ಸೊ ಮತದಾನ ಮಾಡಿದ್ರೆ 5 ವರ್ಷನೂ ನಾವು ಕೇಳ್ದಂಗೆ ಮನೆಯಲ್ಲಿ ಮನಿಕೊಂಡು ಅಯ್ಯೋ ಈ ವ್ಯವಸ್ಥೆನೇ ಇಷ್ಟು, ಅವ್ನು ಸರಿ ಇಲ್ಲ, ಇವನ್ ಸರಿ ಇಲ್ಲ ಅಂತ ಬೈಕೊಳ್ಳೋದು ಬೇಡ. ಮತ ಚಲಾವಣೆ ಮಾಡಿ ನಮ್ಮ ಕೈಯಲ್ಲಿ ಅಧಿಕಾರ ತಗೊಂಡು 5 ವರ್ಷನೂ ನಮ್ಮ ಕ್ಷೇತ್ರಕ್ಕೆ ದುಡ್ಡು ಎಷ್ಟು ಬಂದಿದೆ ಅಂತ ಲೆಕ್ಕ ಕೇಳಿ ಜವಾಬ್ದಾರಿಯಿಂದ ನಮ್ಗೇನ್ ಬೇಕೋ ಆ ತರ ಕೆಲಸ ಮಾಡಿಸ್ಕೊಂಡಂಗಿದ್ರೆ ಮಾತ್ರ ನಾವು ಉತ್ತಮ prajakiya ಪಕ್ಷದ ಅಭ್ಯರ್ಥಿ prajakiya ಅಭಿಷೇಕ್ ರವರನ್ನು ಆಟೋ ಗುರುತಿಗೆ ವೋಟ್ ಮಾಡಿ ಕಾರ್ಮಿಕ MLA ಕೆಲಸಗಾರನಾಗಿ ಆಯ್ಕೆ ಮಾಡ್ಕೊಳ್ಳೋಣ ಅಂತೇಳಿ ಈ ಮೂಲಕ ನಾನು ಕೇಳ್ಕೊತೀನಿ. ಸೊ ಇಷ್ಟೇ ಜನಗಳ.